ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ HM ಅವರು ತಮ್ಮ SSP ಪೋರ್ಟಲ್ನಲ್ಲಿ INO login ಮೂಲಕ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಅಪ್ಲೈ ಮಾಡಬೇಕಾಗಿದೆ. ಈ ಒಂದು Scholarship Apply ಮಾಡುವಂತಹ ಪ್ರೋಸೆಸ್ನಲ್ಲಿ ಎರಡು ಸ್ಟೆಪ್ಸ್ ಇದೆ. ಮೊದಲನೇದಾಗಿ HM ಅವರು ತಮ್ಮ ಪ್ರೊಫೈಲ್ ಅನ್ನ ಮೊದಲಿಗೆ ಅಪ್ಡೇಟ್ ಮಾಡ್ಕೋಬೇಕು. ಸೆಕೆಂಡ್ ಒನ್ ಏನು ಅಂದ್ರೆ ಮಕ್ಕಳ ಒಂದು ಸ್ಕಾಲರ್ಶಿಪ್ ಅನ್ನ ಅಪ್ಲೈ ಮಾಡಬೇಕು. ಈ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಅಪ್ಲೈ ಮಾಡುವಾಗ ಮಕ್ಕಳ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಡೀಟೇಲ್ಸ್ ಅನ್ನ, ಅದೇ ರೀತಿ ಆಧಾರ್ ಡೀಟೇಲ್ಸ್ ಅನ್ನ ಹಾಗೂ ಅವರ eKYC ಅನ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಅವರ ಹಾಸ್ಟೆಲ್ ಡೀಟೇಲ್ಸ್ ಅನ್ನ ಫಿಲಪ್ ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ. ಹೀಗೆ ಈ ಒಂದು ಎರಡು ಪ್ರೋಸೆಸ್ ಮೂಲಕ ಮಕ್ಕಳ ಒಂದು ಸ್ಕಾಲರ್ಶಿಪ್ ಅನ್ನ ನಾವು ಅಪ್ಲೈ ಮಾಡಬೇಕು. ಈಗ ಮೊದಲಿಗೆ ಈ ಒಂದು INO login ಮೂಲಕ ಸ್ಕಾಲರ್ಶಿಪ್ ಅನ್ನ ಯಾವ ರೀತಿ ಅಪ್ಲೈ ಮಾಡೋದು ನೋಡೋಣ. ಈ INO ಅಂತ ಅಂದ್ರೆ ಇನ್ಸ್ಟಿಟ್ಯೂಟ್ ನೋಡಲ್ ಆಫೀಸರ್ ಅಂತ. ಈ ಸ್ಕೂಲಿನ INO ಆಗಿ ಶಾಲೆಯ HM ಅವರು ಕಾರ್ಯನಿರ್ವಹಿಸ್ತಾರೆ. ಮೊದಲಿಗೆ ಗೂಗಲ್ನಲ್ಲಿ ಇಲ್ಲಿ ಕಾಣುವಂತಹ ಶಾರ್ಟ್ಕಟ್ ಅನ್ನ ಎಂಟ್ರಿ ಮಾಡಿ ಸರ್ಚ್ ಮಾಡಿ. ssp.postmatric.karnataka.gov.in ಈ ಒಂದು ಶಾರ್ಟ್ಕಟ್ ಅನ್ನ ಎಂಟ್ರಿ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಭಾಗದಲ್ಲಿ ನಿಮಗೆ ಇಲಾಖೆ ಅಂತ ನಿಮಗೆ ಕಾಣ್ತಾ ಇದೆ. ಈ ಇಲಾಖೆಯನ್ನ ಆಪ್ಷನ್ ಕ್ಲಿಕ್ ಮಾಡಿ. ಇಲಾಖೆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಇಲಾಖೆ ಬಳಕೆದಾರರು ಅಂತ ಬರುತ್ತೆ. ಇಲ್ಲಿ ಬಳಕೆದಾರರ ಹೆಸರು ಅಂದ್ರೆ ಇಲ್ಲಿ ನಿಮ್ಮ ಒಂದು ಸ್ಕೂಲ್ನ ಡೈಸ್ ನಂಬರ್ನ ಎಂಟ್ರಿ ಮಾಡಿ. ನಂತರ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಿ. ಪಾಸ್ವರ್ಡ್ ಏನಾಗಿರುತ್ತೆ ಅಂದ್ರೆ TMP123 ಅಂತ ಕಾಮನ್ ಆಗಿ ಕೊಟ್ಟಿದ್ದಾರೆ. ಎಂಟ್ರಿ ಮಾಡಿ ಲಾಗಿನ್ ಕೊಡಿ. ಲಾಗಿನ್ ಕೊಟ್ಟ ನಂತರ ನಿಮಗೆ ಇಲ್ಲಿ HM ಅವರ ಅಪ್ಡೇಟ್ ಪ್ರೊಫೈಲ್ ಬರುತ್ತೆ. ಇಲ್ಲಿ ಹೆಸರು ಅಂತಿದೆ. ಇಲ್ಲಿ ನೀವು HM name ಕೊಡಿ. ನಂತರ ಡಿಸಿಗ್ನೇಷನ್ ಇದೆ, HM ಅಂತ ಕೊಡಿ. ನಂತರ ನೇಮ್ ಆಫ್ the office ಅಂತಿದೆ, ಅಲ್ಲಿ ಸ್ಕೂಲ್ ನೇಮ್ ಕೊಡಿ. ನಂತರ ಅಡ್ರೆಸ್, ಸ್ಕೂಲ್ ಅಡ್ರೆಸ್, ನಂತರ ಮೊಬೈಲ್ ನಂಬರ್ ಇದೆ, ಮೊಬೈಲ್ ನಂಬರ್ ಎಂಟ್ರಿ ಮಾಡಿ. ನಂತರ ಇಮೇಲ್ ಇದೆ, ಇಮೇಲ್ ಮ್ಯಾಂಡೇಟ್ರಿ ಅಲ್ಲ. ನಂತರ ಇಮೇಲ್ ಅವೈಲಬಲ್ ಇದ್ರೆ ಇಮೇಲ್ನ ಎಂಟ್ರಿ ಮಾಡಿ. ನಂತರ ಅಪ್ಡೇಟ್ ಅಂತ ಕೊಡಿ. ಇಲ್ಲಿ ಅಪ್ಡೇಟ್ ಕೊಟ್ಟ ನಂತರ ನಿಮಗೆ OTP ಈ ಒಂದು ಮೇಲ್ಗಡೆ ಯಾವುದು ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ್ದೀರಾ ಆ ಮೊಬೈಲ್ ನಂಬರ್ಗೆ OTP send ಆಗುತ್ತೆ. ಇಲ್ಲಿ ನಿಮಗೆ ಆಪ್ಷನ್ಸ್ ಕಾಣ್ತಿದೆ, OTP validate ಅಂತ ಕಾಣ್ತಿದೆ. ಇಲ್ಲಿ ನಿಮ್ಮ ಮೊಬೈಲ್ಗೆ OTP ಅಂತ ಒಂದು ಮೆಸೇಜ್ ಬರುತ್ತೆ. OTP ಅಂದ್ರೆ ಒನ್ ಡೇ ಪಾಸ್ವರ್ಡ್ ಅಂತ. ಒನ್ ಡೇ ಪಾಸ್ವರ್ಡ್ ಅಂದ್ರೆ ನಿಮಗೆ ಈ ಒಂದು ಪ್ರೋಸೆಸ್ ಮಾಡುವಾಗ ನಿಮಗೆ ಎಲ್ಲೆಲ್ಲಿ OTP ಅಂತ ಕೇಳುತ್ತಲ್ಲ, ಅಂದ್ರೆ ಒನ್ ಡೇ ಪಾಸ್ವರ್ಡ್ ಅದು. ಅದಕ್ಕೆ OTPಗೆ ಆದ್ರೆ ನಿಮಗೆ ಒನ್ ಟೈಮ್ ಪಾಸ್ವರ್ಡ್ ಅಂತ, OTPಗೆ ಇಷ್ಟು ನಿಮಿಷ ಅಂತ ಟೈಮ್ ಇರುತ್ತೆ. ಬಟ್ OTPಗೆ ಅಂದ್ರೆ ಒಂದು ದಿನ ಪೂರ್ತಿ ನಿಮ್ಮ ಅದಕ್ಕೆ OTPಗೆ ಟೈಮ್ ಇರುತ್ತೆ. ನಿಮಗೆ ಈ ಪ್ರೋಸೆಸ್ ಅಲ್ಲಿ ಎಲ್ಲೆಲ್ಲಿ OTP ಅಂತ ಕೇಳುತ್ತೆ, ಆವಾಗ OTP message ಏನ್ ಬಂದಿರುತ್ತೆ ಅದನ್ನ ಎಂಟ್ರಿ ಮಾಡ್ತಾ ಹೋಗ್ಬೇಕಾಗುತ್ತೆ. ಪದೇ ಪದೇ ಇದು OTP ನಿಮಗೆ ಬರೋದಿಲ್ಲ. ಈಗ ನಿಮಗೆ ಬಂದಿರೋಂಥ OTP ಅನ್ನ ಮೆಸೇಜ್ ಅನ್ನ ಎಂಟ್ರಿ ಮಾಡಿ OTP validate ಅಂತ ಕೊಡಿ. ಕೊಟ್ಟ ನಂತರ ನಿಮಗೆ "Your profile updated successfully." ನಿಮ್ಮ ಒಂದು HM ಅವರ ಪ್ರೊಫೈಲ್ ಅಪ್ಡೇಟ್ ಆಯಿತು. ನೆಕ್ಸ್ಟ್ ಏನಾಗುತ್ತೆ? ಸ್ಕೂಲಿನ ಲಾಗಿನ್, ಮತ್ತೆ ಲಾಗಿನ್ ಕೇಳುತ್ತೆ. ಲಾಗಿನ್ ಕೇಳಿದಾಗ ಪಾಸ್ವರ್ಡ್ ಇದನ್ನು ಕೊಡಿ. ಪಾಸ್ವರ್ಡ್ ಕೊಟ್ಟು ಮತ್ತೆ ಲಾಗಿನ್ ಅಂತ ಕೊಡಿ. ಲಾಗಿನ್ ಕೊಟ್ಟ ನಂತರ ನಿಮಗೆ ಕಾಮನ್ ಆಗಿ ಹೇಳಿದೆ, OMP123 ಅಂತ ಇರುತ್ತೆ. ಕಾಮನ್ ಆಗಿ ಆ ಪಾಸ್ವರ್ಡ್ ಇರೋದ್ರಿಂದ ನ್ಯೂ ಪಾಸ್ವರ್ಡ್ ಏನಿದೆ, ನ್ಯೂ ಪಾಸ್ವರ್ಡ್ ಮತ್ತೆ ಕನ್ಫರ್ಮ್ ಪಾಸ್ವರ್ಡ್ ಅನ್ನು ಕೊಟ್ಟು ಅಪ್ಡೇಟ್ ಅಂತ ಕೊಡಿ. ಪಾಸ್ವರ್ಡ್ ಕೊಡುವಾಗ ನಿಮಗೆಲ್ಲ ಗೊತ್ತಿದೆ, 8 ಕ್ಯಾರೆಕ್ಟರ್ ಮಿನಿಮಮ್ ಕ್ಯಾರೆಕ್ಟರ್ ಇರುತ್ತೆ. ಎಲ್ಲ ಸ್ಪೆಷಲ್ ಕ್ಯಾರೆಕ್ಟರ್ ಇನ್ಕ್ಲೂಡ್ ಆಗಿ ಹೊಸ ಪಾಸ್ವರ್ಡ್ ಅನ್ನ ಸೆಟ್ ಮಾಡಿ ಅಪ್ಡೇಟ್ ಅಂತ ಕೊಟ್ರೆ ಆಯ್ತು. ನೆಕ್ಸ್ಟ್ ಹೊಸ ಪಾಸ್ವರ್ಡ್ ಸೆಟ್ ಆದ್ಮೇಲೆ ಮತ್ತೆ ಲಾಗಿನ್ ಕೇಳುತ್ತೆ. ಈಗ ನೀವು ಹೊಸ ಪಾಸ್ವರ್ಡ್ ಏನ್ ಸೆಟ್ ಮಾಡಿದೀರಾ, ಆ ಹೊಸ ಪಾಸ್ವರ್ಡ್ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕು. ಇಲ್ಲಿ ಲಾಗಿನ್ ಆದ್ಮೇಲೆ ಎಂಟರ್ ODP ಅಂತ ಬರುತ್ತೆ. ಈಗಾಗಲೇ ODP ನಿಮ್ಮ ಮೊಬೈಲ್ಗೆ ಬಂದಿರುತ್ತೆ. ಆ ODP number ಏನಿದೆ ಅದನ್ನ ನೀವು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಹೋಮ್ ಅಂತ ಇದೆ, MIS reports, pre matric ಅಂತಿದೆ, ಮತ್ತೆ ಸ್ಟೂಡೆಂಟ್ ಸ್ಟೇಟಸ್ ರಿಪೋರ್ಟ್ ಅಂತ ಮೂರು ಆಪ್ಷನ್ಸ್ ಇದೆ. ಸೆಕೆಂಡ್ ಒನ್ ಇದೆ, ಏನಿದೆ, MIS report ಅಂತ ಇದೆಯಲ್ಲ, MIS report ಅನ್ನ ಕ್ಲಿಕ್ ಮಾಡಿ. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ಇಲ್ಲಿ ಥರ್ಡ್ ಒನ್ ಏನಿದೆ, "Not applied students list financial year 24-25 apply now" ಅಂತಿದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ "Student list who are not applied in SSP" ಅಂತ ಇದೆ. ಯಾರು ನಿಮಗೆ ಸ್ಟೂಡೆಂಟ್ಸು ಇನ್ನೂ ಸ್ಕಾಲರ್ಶಿಪ್ ಅನ್ನ ಅಪ್ಲೈ ಮಾಡಿಲ್ಲ, ಆ ಮಕ್ಕಳ ಒಂದು ಲಿಸ್ಟ್ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ವ್ಯೂ ಡಾಟಾ ಅಂತಿದೆ. ವ್ಯೂ ಡಾಟಾ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಡಾಟಾ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಯಾವ ಮಕ್ಕಳು ಇನ್ನೂ ಅಪ್ಲೈ ಮಾಡಿಲ್ಲ, ಪೆಂಡಿಂಗ್ ಇದ್ದಾರೆ, ಆ ಮಕ್ಕಳ ಡೀಟೇಲ್ಸ್ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಕೊನೆಗೆ ಸ್ಕ್ರಾಲ್ ಮಾಡಿ. ಇಲ್ಲಿ ನೀವು ಲಾಸ್ಟಿಗೆ ಸ್ಕ್ರಾಲ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಅಪ್ಲೈ ಅಂತಿದೆ. ಅಪ್ಲೈ ಅಂತ ಗ್ರೀನ್ ಅಲ್ಲಿ ನಿಮಗೆ ಆಪ್ಷನ್ಸ್ ಇದೆ. ನೀವೀಗ ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ಮೊದಲಿಗೆ ನೀವೀಗ ಆಪ್ಷನ್ಸ್ ಬಿಟ್ಟಿರುವಂಥದ್ದು SC ST category ಮಕ್ಕಳಿಗೆ ಮಾತ್ರ ನೀವೀಗ ಸ್ಕಾಲರ್ಶಿಪ್ ಅನ್ನ ಅಪ್ಲೈ ಮಾಡಲಿಕ್ಕೆ ಈ ಒಂದು INO Loginನಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಮಗು ಪರಿಶಿಷ್ಟ ಜಾತಿಯ ಒಂದು ಮಗುನ ಅಪ್ಲೈ ಕೊಡ್ತಾ ಇದ್ದೀನಿ. ಅಪ್ಲೈ ಕೊಟ್ಟ ತಕ್ಷಣ ನಿಮಗೆ ಇಲ್ಲಿ ತಾಲೂಕು ಬಾರ್ INO login ID ಅಂತ ಬರುತ್ತೆ. ಇಲ್ಲಿ INO login ID ಅಂದ್ರೆ ಡೈಸ್ ನಂಬರ್ ಕೊಡಬೇಕು. ಡೈಸ್ ನಂಬರ್ ಕೊಟ್ಟ ಮೇಲೆ ಸ್ಟೂಡೆಂಟ್ ಆಧಾರ್ ನಂಬರ್ ಎಂಟ್ರಿ ಮಾಡಿ ಅಪ್ಲೈ ಅಂತ ಕೊಡಿ. ಅಪ್ಲೈ ಕೊಟ್ಟ ತಕ್ಷಣ "This Aadhaar number not yet create the account" ಅಂತ ಇದೆ. "Please create the account" ಅಂತ ಇದೆ. ಅಂದ್ರೆ ಈ ಮಗುವಿನ SSP portal account ಇಲ್ಲಿ ಕ್ರಿಯೇಟ್ ಆಗಿಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ನೀವೇನ್ ಮಾಡಬೇಕು? ಸ್ಕಾಲರ್ಶಿಪ್ ಅಪ್ಲೈ ಮಾಡಬೇಕು ಅಂದ್ರೆ ಮಗುವಿನ ID create ಆಗಿರ್ಬೇಕು. ಅದಕ್ಕೋಸ್ಕರ ಈಗ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಬೇಕು. "Please create the account" click ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಖಾತೆಯನ್ನು ಸೃಜಿಸಿ ಅಂತಿದೆ, ಕ್ರಿಯೇಟ್ ಅಕೌಂಟ್ ಅಂತಿದೆ. ಈಗ ಮಗು ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಬೇಕು. ಇಲ್ಲಿ ಮಗುವಿನ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಕ್ಲಿಕ್ ಟು ಪ್ರೊಸೀಡ್ ಅಂತ ಕೊಡಿ. ಐಡೆಂಟಿಟಿ ವ್ಯಾಲಿಡೇಷನ್ ಸರ್ವಿಸ್ ಅಂತ, ಗುರುತಿನ ದೃಢೀಕರಣ ಸೇವೆ, ಈ ಒಂದು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ನಲ್ಲಿರುವಂತೆ ಹೆಸರು ಎಂಟ್ರಿ ಮಾಡಿ. ನೆಕ್ಸ್ಟ್ ಆಧಾರ್ ನಂಬರ್ ಎಂಟ್ರಿ ಮಾಡಿ, ರೈಟ್ ಮಾರ್ಕ್ನ ಟಿಕ್ ಮಾಡಿ, ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲಿ ಮಗುವಿನ ಜೆಂಡರ್ ಮತ್ತೆ ಆ ಮಗುವಿನ ಇಮೇಲ್ ಐಡಿ ಅವೈಲೇಬಲ್ ಇದ್ರೆ ಇಮೇಲ್ ಐಡಿ, ನಂತರ ಮಗುವಿನ ಪೇರೆಂಟ್ಸಿನ ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ, ನಂತರ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ಇಲ್ಲಿ ಎಂಟ್ರಿ ಮಾಡಿರೋಂಥ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. OTPನ ಎಂಟ್ರಿ ಮಾಡಿ, ನಂತರ ಸಬ್ಮಿಟ್. ಆ ಒಂದು ಅಕೌಂಟಿಗೆ ಈಗ ನಾವು ಕ್ರಿಯೇಟ್ ಮಾಡ್ತಿರೋಂಥದ್ದು ಮಗುವಿನ ಅಕೌಂಟ್ ನಂಬರ್ ಕ್ರಿಯೇಟ್ ಮಾಡ್ತಿದ್ವಿ. ಮಗುವಿನ SSP ID account number ಬರುತ್ತಲ್ಲ, ಆ ಅಕೌಂಟ್ ನಂಬರಿಗೆ ಸಂಬಂಧಪಟ್ಟಂತ ಈ ಒಂದು ಪಾಸ್ವರ್ಡ್ ಆಗಿರುತ್ತೆ. ಇಲ್ಲಿ ಒಂದು ಪಾಸ್ವರ್ಡ್ ಅನ್ನ ನೀವು ಸೆಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿ ಪಾಸ್ವರ್ಡ್ ಅನ್ನ ಸೆಟ್ ಮಾಡಬೇಕು. ಸಬ್ಮಿಟ್ ಅಂತ ಕೊಡಿ. ಕೊಟ್ಟ ನಂತರ ಇಲ್ಲಿ ಧನ್ಯವಾದಗಳು ಅಂತ ಬರುತ್ತೆ. ನಿಮ್ಮ ಖಾತೆಯನ್ನು ಯಶಸ್ವಿಯಾಗಿ ಸೃಜಿಸಲಾಗಿದೆ. ನಿಮ್ಮ ನೋಂದಣಿ ಸಂಖ್ಯೆಯನ್ನು ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ರವಾನಿಸಲಾಗಿದೆ. ವಿವರಗಳನ್ನು ಉಪಯೋಗಿಸಿಕೊಂಡು SSP ಲಾಗಿನ್ನಲ್ಲಿ ಅರ್ಜಿ ಸಲ್ಲಿಸಲು ತಿಳಿಸಲಾಗಿದೆ. ಇಲ್ಲಿ ನಿಮ್ಮ ಒಂದು ಮೊಬೈಲ್ಗೆ SSP ID number ಬಂದಿರುತ್ತೆ. HM ಅವರು ಈಗ ಮಕ್ಕಳ ಒಂದು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿಬಿಟ್ಟು ಹೀಗೆ ಏನ್ ಮಾಡ್ಬೋದು, ಕಂಟಿನ್ಯೂ ಮಾಡಿ ಆ ಒಂದು ಮಾಹಿತಿಯನ್ನ ಎಂಟ್ರಿ ಮಾಡಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಈಗ ಕಂಟಿನ್ಯೂ ಮಾಡಿದ್ರೆ ಹೇಗೆ, ಇಲ್ಲಿ ಮತ್ತೆ INO login ID ಕೇಳುತ್ತೆ. ಇಲ್ಲಿ ಡೈಸ್ ನಂಬರ್ ಕೊಡಿ, ನಂತರ ಸ್ಟೂಡೆಂಟ್ ಆಧಾರ್ ನಂಬರ್ನ ಎಂಟ್ರಿ ಮಾಡಿ, ನೆಕ್ಸ್ಟ್ ಅಪ್ಲೈ ಅಂತ ಕೊಡಿ. ಅಪ್ಲೈ ಕೊಟ್ಟ ನಂತರ OTP register mobile ನಂಬರ್ಗೆ ಸೆಂಡ್ ಆಗುತ್ತೆ. ಸೆಂಡ್ ಆದ ನಂತರ ಓಕೆ ಅಂತ ಕೊಡಿ. ಓಕೆ ಕೊಟ್ಟು OTP entry ಮಾಡಿ. ಅಪ್ಲೈ ಅಂತ ಕೊಟ್ಟ ನಂತರ ಇಲ್ಲಿ ODP ಬರುತ್ತೆ. ಇಲ್ಲಿ OTP ಬರಲ್ಲ, ಈಗಾಗಲೇ ನಿಮಗೆ ODP ಬಂದಿದೆ, ಒನ್ ಡೇ ಪಾಸ್ವರ್ಡ್ ಬಂದಿದೆ. ಆ ಒನ್ ಡೇ ಪಾಸ್ವರ್ಡ್ ಅನ್ನ ಈಗಾಗಲೇ ಒಂದ್ಸರಿ ಬಂದಿರುತ್ತೆ. ಆ ಬಂದಿರೋಂಥ ODPಯನ್ನೇ ನೀವು ಇಲ್ಲಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಓಕೆ ಅಂತ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ಇಲ್ಲಿ ನಿಮ್ಮ ಇನ್ಸ್ಟ್ರಕ್ಷನ್ಸ್ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಮಕ್ಕಳ ಒಂದು ಹೆಸರು ಹೇಗಿರಬೇಕು ಅಂದ್ರೆ ಸ್ಯಾಟ್ಸು ಮತ್ತೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಆಧಾರ್ ಇವು ಮೂರಲ್ಲೂ ಸಹಿತ ಸೇಮ್ ಇರಬೇಕು. ಸೇಮ್ ಇದ್ರೆ ಮಾತ್ರ ಅಪ್ಲೈ ಮಾಡಲಿಕ್ಕೆ ಅಲೋ ಮಾಡುತ್ತೆ. ನೆಕ್ಸ್ಟ್ ಈ ಇನ್ಸ್ಟ್ರಕ್ಷನ್ ಇದನ್ನ ಕ್ಲೋಸ್ ಮಾಡಿ. ಹಂತ 1, ಹಂತ 2 ಅಂತ ಇದೆ. ಇಲ್ಲಿ ಸ್ಟೆಪ್ 1, ಸ್ಟೆಪ್ 2 ಇದೆ. ಇಲ್ಲಿ ಮೊದಲಿಗೆ ಸ್ಟೆಪ್ 1 ಅನ್ನ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲೈ ಅಂತಿದೆ, ಅಪ್ಲೈ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಇನ್ಸ್ಟ್ರಕ್ಷನ್ಸ್ ಬರುತ್ತೆ, eKYC, ಮಕ್ಕಳ ಒಂದು eKYCಯನ್ನು ಕಂಪ್ಲೀಟ್ ಮಾಡಬೇಕು ಅಂತ. ಅದನ್ನು ಓಕೆ ಕೊಡಿ. ಓಕೆ ಕೊಟ್ಟ ನಂತರ ಕ್ಲಿಕ್ eKYC ಬರುತ್ತೆ. eKYCಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಆಧಾರ್ ನಂಬರ್ ಬರುತ್ತೆ. ಮತ್ತೆ ಆ ಒಂದು ಮಗುವಿನ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ನಂತರ ರೈಟ್ ಕ್ಲಿಕ್ ಅನ್ನು ಕೊಟ್ಟು ಕೆಳಗೆ OTP ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ: OTP, face capture, fingerprint capture, iris capture ಅಂತ. ಇಲ್ಲಿ ಮೊದಲಿಗೆ ನೀವು OTP ಕ್ಯಾಪ್ಚರ್ನೇ ಕೊಡಿ. OTP click ಮಾಡಿದ್ಮೇಲೆ OTP ಪಡೆಯಿರಿ ಅಂತಿದೆ. ಜನರೇಟ್ OTPನ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ OTP sent ಆಗುತ್ತೆ. ಆ ಒಂದು ಮಗುವಿನ ಆಧಾರ್ ನಂಬರ್ ಅಲ್ಲಿ ಯಾವ ಮೊಬೈಲ್ ನಂಬರ್ ಇದೆಯಲ್ಲ, ಆ ಒಂದು ಮೊಬೈಲ್ ನಂಬರ್ಗೆ OTP send ಆಗುತ್ತೆ. ನೀವು OTP entry ಮಾಡಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ಪ್ರೊಸೆಸಿಂಗ್ ಬರುತ್ತೆ. ನಿಮಗೆ eKYC ಅನ್ನ ಮುಂದುವರಿಸಿ ಅಂತ ಬರುತ್ತೆ. ಓಕೆ ಕೊಡಿ. ಓಕೆ ಕೊಟ್ಮೇಲೆ ನೋಡ್ತಿದ್ದೀರಾ, ಇಲ್ಲಿ ಆ ಒಂದು ಸ್ಟೂಡೆಂಟಿನ ಫೋಟೋ ಡಿಸ್ಪ್ಲೇ ಆಗುತ್ತೆ. ಅದೇ ಒಂದು ಸ್ಟೂಡೆಂಟ್ ಅಂತ ನೀವು ಕನ್ಫರ್ಮ್ ಮಾಡಿ. ಡಿಸ್ಪ್ಲೇ ಫೋಟೋ ಕರೆಕ್ಟ್ ಅಂತ ಇಲ್ಲಿ ಕೆಳಗೆ ಆಪ್ಷನ್ಸ್ ಇದೆ. ಅದನ್ನ ಎಸ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನೆಕ್ಸ್ಟ್ ಸೇವ್ ಅಂತ ಕೊಡಿ. ಸೇವ್ ಕೊಟ್ಮೇಲೆ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಮೆನು ಬಾರ್ನಲ್ಲಿರುವಂಥ Apply for Pre Matric Scholarship ಅಂತ ಇದೆ. ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆ ಒಂದು ಸ್ಟೂಡೆಂಟಿನ ಸ್ಯಾಟ್ಸ್ ಐಡಿಯನ್ನ ಎಂಟ್ರಿ ಮಾಡಿ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಇನ್ಸ್ಟ್ರಕ್ಷನ್ ಬರುತ್ತೆ ನಿಮಗೆ. ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು, ಅದೇ ರೀತಿ ಸ್ಯಾಟ್ಸ್ನಲ್ಲಿರುವಂಥ ಒಂದು ಸ್ಟೂಡೆಂಟಿನ ಹೆಸರು ಎರಡೂ ಸೇಮ್ ಇದ್ರೆ ಮಾತ್ರ ನೀವು ಇದನ್ನ ಕಂಟಿನ್ಯೂ ಮಾಡಿ ಅಂತ ಬರುತ್ತೆ. ನೆಕ್ಸ್ಟ್ ಈಗ ಓಕೆ ಅಂತ ಕೊಡಿ. ಓಕೆ ಕೊಟ್ಟ ನಂತರ ಆ ಒಂದು ಮಗುವಿನ ಎಲ್ಲ ಡೀಟೇಲ್ಸು ಲೋಡ್ ಆಗಿರುತ್ತೆ. ಇಲ್ಲಿ ಡಿಸ್ಪ್ಲೇ ಡೀಟೇಲ್ಸ್ ಆರ್ ಕರೆಕ್ಟ್, ಈ ಒಂದು ಡೀಟೇಲ್ಸ್ ಎಲ್ಲ ಸರಿ ಇದೆಯಾ ಅಂತ ಕೇಳುತ್ತೆ. ಇಲ್ಲಿ ಎಸ್ ಅಂತ ಕೊಡಿ. ಎಸ್ ಕ್ಲಿಕ್ ಮಾಡಿ ಸೇವ್ ಅಂಡ್ ಪ್ರೊಸೀಡ್ ಅಂತ ಕೊಡಿ. ಕೊಟ್ಟ ನಂತರ parent occupation details submitted successfully ಬರುತ್ತೆ. ನೆಕ್ಸ್ಟ್ ಓಕೆ ಕೊಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಬಳಿ ಜಾತಿಯ ಆದಾಯ ಪ್ರಮಾಣ ಪತ್ರ ಇದೆಯೇ ಬರುತ್ತೆ. ಎಸ್ ಅಂತ ಕೊಡಿ. ಇಲ್ಲಿ ಎಸ್ ಅಂತ ಕೊಟ್ಮೇಲೆ ಇಲ್ಲಿ ನಿಮಗೆ ಧರ್ಮ ಬರುತ್ತೆ. ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರ ಸಂಖ್ಯೆ, ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ ಸಂಖ್ಯೆ ಬರುತ್ತೆ. ಇಲ್ಲಿ ನೀವು ಧರ್ಮನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಏನಿದೆಯಲ್ಲ 15 ಡಿಜಿಟಲ್, RD ಇಂದ ಏನು ಸ್ಟಾರ್ಟ್ ಆಗುತ್ತಲ್ಲ, ಆ RD ನಂಬರ್ನ ಕೊಡಿ. ನಂತರ ಇನ್ಕಮ್ ಸರ್ಟಿಫಿಕೇಟು ಅಷ್ಟೇ, ಅದಕ್ಕೂ ಸಹಿತ ಏನು RD prefix ಏನಿರುತ್ತೆ ಅದನ್ನು ಆ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಚೆಕ್ ಅಂತ ಕೊಡಿ. ಚೆಕ್ ಕೊಟ್ಟ ನಂತರ ಇಲ್ಲಿ ಆ ಒಂದು ಮಗುವಿನ ಎಲ್ಲ ಒಂದು ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ. ಡಿಸ್ಪ್ಲೇ ಆದಮೇಲೆ ಎಲ್ಲ ಒಂದು ಡೀಟೇಲ್ಸ್ ಸರಿ ಇದೆಯಾ ಅಂತ ಆಪ್ಷನ್ಸ್ ಕೇಳುತ್ತೆ. ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟು ಸೇವ್ ಅಂಡ್ ಪ್ರೊಸೀಡ್ ಅಂತ ಕೊಡಿ. ನೆಕ್ಸ್ಟ್ ಹೌದು ಅಥವಾ ಇಲ್ಲ ಅಂತ ಬರುತ್ತೆ. ನೆಕ್ಸ್ಟ್ ಹೌದು ಅಂತ ಕೊಡಿ. Next caste income details saved successfully ಅಂತ ಬರುತ್ತೆ. ನೆಕ್ಸ್ಟ್ ಓಕೆ ಕೊಡಿ. ನೆಕ್ಸ್ಟ್ ಡಿಸಬಿಲಿಟಿಗೆ ಸಂಬಂಧಪಟ್ಟಂಗೆ ಕೇಳುತ್ತೆ. ನೀವು ವಿಕಲಚೇತನರೇ ಅಂತ ಎಸ್ ಆರ್ ನೋ ಇದೆ. ಅದು ಯಾವುದಿದೆ ಅಪ್ಲೈ ಆಗುತ್ತೆ, ಅದನ್ನು ಕೊಡಿ. ನೆಕ್ಸ್ಟ್ ಇಲ್ಲಿ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಮತ್ತೆ ಕೇಳುತ್ತೆ. ಇಲ್ಲಿ ಎಸ್ ಆರ್ ನೋ ಇದೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟು ಸೇವ್ ಅಂಡ್ ಪ್ರೊಸೀಡ್ ಅಂತ ಕೊಡಿ. Next disability details saved successfully ಅಂತ ಬರುತ್ತೆ. ನೆಕ್ಸ್ಟ್ ಓಕೆ ಕೊಡಿ. ನೆಕ್ಸ್ಟ್ ಎಂಟರ್ ಪರ್ಸನಲ್ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ಆ ಒಂದು ಮಗುವಿನ ಎಲ್ಲ ಡೀಟೇಲ್ಸ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಆ ಒಂದು ಮಗುವಿನ ಡಿಸ್ಟಿಕ್ಕು, ತಾಲೂಕು, ನೆಕ್ಸ್ಟ್ ವಿಧಾನಸಭಾ ಕ್ಷೇತ್ರ, ನೆಕ್ಸ್ಟ್ ಪಿನ್ ಕೋಡ್ ಅಂತಿದೆ, ನೆಕ್ಸ್ಟ್ ಮಗುವಿನ ಒಂದು ಅಡ್ರೆಸ್, ಇದನ್ನೆಲ್ಲ ಫಿಲಪ್ ಮಾಡಿ. ನೆಕ್ಸ್ಟ್ ಈ ಒಂದು ಡೀಟೇಲ್ಸ್ ಎಲ್ಲ ಸರಿ ಇದೆಯಾ ಅಂತ ಇದೆ. ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟು ಸೇವ್ ಅಂಡ್ ಪ್ರೊಸೀಡ್ ಕೊಡಿ. ನೆಕ್ಸ್ಟ್ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೆಕ್ಸ್ಟ್ ಅಂತ ಆಪ್ಷನ್ ಇದೆ. ಈ ಬ್ಯಾಕ್ ಆಪ್ಷನ್ ಕೊಡಿ. ಬ್ಯಾಕ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸ್ಟೆಪ್ 2 ಬರುತ್ತೆ. ಸ್ಟೆಪ್ 1 ಮುಗೀತು. ನೆಕ್ಸ್ಟ್ ಸ್ಟೆಪ್ 2ನ ಕ್ಲಿಕ್ ಮಾಡಿ. ಸ್ಟೆಪ್ 2 ಸಂಬಂಧಿಸಿರೋದು ಅದಕ್ಕೆ ಹಾಸ್ಟೆಲ್ ಡೀಟೇಲ್ಸ್ಗೆ. ಮಕ್ಕಳು ಒಂದ್ ವೇಳೆ ಹಾಸ್ಟೆಲ್ಸ್ ಅಲ್ಲಿ ಇದ್ರೆ ಆ ಹಾಸ್ಟೆಲ್ ಡೀಟೇಲ್ನ ಎಂಟ್ರಿ ಮಾಡಬೇಕು. ಅವರು ಒಂದ್ ವೇಳೆ ಹಾಸ್ಟೆಲ್ನಲ್ಲಿದ್ರೆ ಇಲ್ಲಿ ಎಸ್ ಅಂತ ಕೊಡಿ ಅಥವಾ ನೋ ಅಂತ ಕೊಡಿ. ಇಲ್ಲಿ ಹಾಸ್ಟೆಲ್ ಡೀಟೇಲ್ಸ್ ಬರುತ್ತೆ. ಇಲ್ಲಿ "Are you a day scholar" ಅಂತಿದೆ. ಎಸ್ ಅಥವಾ ನೋ ಅಂತ ಇದ್ರೆ ಯಾವ್ದು ಅಪ್ಲೈ ಆಗುತ್ತೆ ಅದನ್ನು ಕೊಡಿ. ಕೊಟ್ಟ ನಂತರ ಸೇವ್ ಅಂತ ಆಪ್ಷನ್ ಕೊಡಿ. ಸೇವ್ ಆಪ್ಷನ್ ಕೊಟ್ಟ ಮೇಲೆ ನಿಮಗೆ ಫೈನಲ್ ಸಬ್ಮಿಟ್ ಬರುತ್ತೆ. ಇಲ್ಲಿ ಫೈನಲ್ ಸಬ್ಮಿಷನ್ ಅಲ್ಲಿ ನೀವು ಏನೇನು ಡೀಟೇಲ್ಸ್ ಎಂಟ್ರಿ ಮಾಡಿದ್ದೀರಾ ಎಲ್ಲದೂ ಸಹಿತ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ನೀವು ಆ ಡೀಟೇಲ್ಸ್ ಎಲ್ಲ ಸರಿ ಇದೆಯಾ ನೋಡಿ. ನಂತರ ಸ್ಕ್ರಾಲ್ ಮಾಡಿ. ಈ ಒಂದು ಡಿಕ್ಲರೇಷನ್ಗೆ ರೈಟ್ ಟಿಕ್ ಕೊಡಿ. ನಂತರ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟರೆ "Your scholarship application submitted successfully and please print acknowledgement for your future reference" ಅಂತಿದೆ. ಈಗ ನೀವೀಗ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಾಯಿತು. ನಂತರ ಇದಕ್ಕೊಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಈ ಅಕ್ನಾಲಜ್ಮೆಂಟನ್ನು ಪ್ರಿಂಟ್ ತಗೋಬೇಕು. ಇಲ್ಲಿ ಮೆನುನಲ್ಲಿದೆ, ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತಿದೆ. ಈ ಪ್ರಿಂಟ್ ಅಕ್ನಾಲಜ್ಮೆಂಟ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಕ್ನಾಲಜ್ಮೆಂಟ್ ಬರುತ್ತೆ. ಆ ಒಂದು ಮಗುವಿನ ಫೋಟೋ ಮತ್ತು ಎಲ್ಲ ಡೀಟೇಲ್ಸು ಎಲ್ಲ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಡಿಸ್ಪ್ಲೇ ಆದಮೇಲೆ ನಂತರ ನೀವಿಲ್ಲಿ ಪ್ರಿಂಟ್ ಆಪ್ಷನ್ ಮೂಲಕ ಪ್ರಿಂಟನ್ನು ತಗೋಬೋದು. ಇಷ್ಟು INO Loginನಲ್ಲಿ HM ಅವರು ತಮ್ಮ ಒಂದು ಶಾಲೆಯ ಸ್ಟೂಡೆಂಟ್ಸ್ ಅನ್ನ ಸ್ಕಾಲರ್ಶಿಪ್ ಅನ್ನ ಅಪ್ಲೈ ಮಾಡುವಂತಹ ಒಂದು ಡೀಟೇಲ್ಸ್ ಆಗಿದೆ. ಇಲ್ಲಿವರೆಗೆ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.